ಕೃಷ್ಣ ಈಗ ಕಂಪ್ಲೀಟ್ ಆಗಿ ಫುಲ್ ಕೋಪದಲ್ಲಿದ್ದಾನೆ. ಮನೆಗೆ ಬರುವಂತ ಟೈಮ್ನಲ್ಲಿ ಯಾರೆಲ್ಲ ತಮಗೆ ಮೋಸ ಮಾಡಿದ್ದಾರೆ ಅವ್ರ ಬಗ್ಗೆ ಸೇಡನ್ನ ತೀರ್ಸ್ಕೊಳ್ಳೋಕೆ ವೆಯ್ಟ್ ಮಾಡ್ಕೊಂಡೇ ಬರ್ತಾ ಇದ್ದಾನೆ. ಸೊ ವೈಶಾಖ ಆಗಿರ್ಬೋದು, ಮಾನ್ಯತಾ ಆಗಿರ್ಬೋದು, ಇವರ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಕೋಪದಲ್ಲಿದ್ದಾನೆ. ಬಹಳಷ್ಟು ಚೆನ್ನಾಗಿ ಅಂದ್ರೆ ವೈಶಾಖನ ಕ್ಷಮಿಸಿದ್ದ, ಆದ್ರೆ ನಂತರದಲ್ಲಿ ವೈಶಾಖ ಏನ್ ಮಾಡಿದ್ಲು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಪ್ರಾಣವನ್ನೇ ತೆಗೆದು ಬಿಡ್ತಾಳೆ. ಕಿಟ್ಟಿ ಇದನ್ನೆಲ್ಲ ಮರೆತಿಲ್ಲ. ಕಿಟ್ಟಿ ಸರಿಯಾಗಿ ಒಂದು ಪಾಠವನ್ನ ಕಲಿಸ್ತಾನೆ. ಅಸಲಿ ಆಟ ಇನ್ಮೇಲೆ ಶುರುವಾಗುತ್ತೆ. ರಾಮಾಚಾರಿಗಂತೂ ಕಿಟ್ಟಿನ ನೋಡಿದ್ರೆ ಕಂಪ್ಲೀಟ್ ಆಗಿ ಖುಷಿ ಆಗೋದು ಗ್ಯಾರಂಟಿ, ಆದ್ರೆ ವೈಶಾಖ ಕಂಪ್ಲೀಟ್ ಆಗಿ ಗಾಬರಿ ಆಗೋದು ಗ್ಯಾರಂಟಿ. ಸೊ ಯಾಕೆಂದ್ರೆ ಕತೆ ಮುಗ್ದೋಯ್ತು ಅಂತ ವೈಶಾಖ ಅನ್ಕೊಂಡಿರ್ತಾಳೆ. ಇಲ್ಲಿ ಈಗ ಅಸಲಿ ಟ್ವಿಸ್ಟ್ ಆಗಿರೋದು, ಮತ್ತೆ ವಾಪಸ್ ಬಂದಿದ್ದಾನೆ ಕಿಟ್ಟಿ. ಕಿಟ್ಟಿ ಎಂಟ್ರಿಗೆ ಕಂಪ್ಲೀಟ್ ಆಗಿ ಜನರು ಫಿದಾ ಆಗಿದ್ದಾರೆ, ಖುಷಿಯಾಗಿದ್ದಾರೆ. ಇನ್ಮೇಲೆ ಅಸಲಿಯ ಟ್ವಿಸ್ಟ್ ಬರಲಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ಮನೆಗೆ ಎಂಟ್ರಿ ಕೊಟ್ಟಂತ ಫಸ್ಟ್ ಕಿಟ್ಟಿ ಕೇಳೋದೆ Charu ಅತ್ತಿಗೆ ಮತ್ತೆ ರಾಮಾಚಾರಿ ಎಲ್ಲಿ ಅಂತ. ಸೊ ತುಂಬಾ ಅಂದ್ರೆ ತುಂಬಾನೇ ಇಷ್ಟಪಡುವಂತದ್ದು ಅಣ್ಣ ಮತ್ತು ಅತ್ತಿಗೆಯನ್ನ. ನಂತರದಲ್ಲಿ ವೈಶಾಖನ ನೋಡಿ ಕಂಪ್ಲೀಟ್ ಆಗಿ ಕೋಪದಲ್ಲಿಯೇ ನಿಂತ್ಕೋತಾನೆ, ಗುರಾಯಿಸ್ಕೊಂಡು ನಿಂತ್ಕೋತಾನೆ. ಸೊ ಎಲ್ಲವೂ ಕೂಡ ಬರಲಿದೆ ಮುಂದೆ ಬಹಳಷ್ಟು ಟ್ವಿಸ್ಟ್ಗಳು. ಸೊ ಹೀಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಟಿವಿಲಿ ನೋಡಿ. ತುಂಬಾ ದಿವಸಗಳಿಂದ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು, ಕಿಟ್ಟಿ ಪಾತ್ರ ಅಂತ್ಯ ಆಗೋಯ್ತಾ ಬರೋದಿಲ್ವಾ ಅಂತ. ಅದೇ ರೀತಿ ಇದೀಗ ಕಿಟ್ಟಿ ಪಾತ್ರ ಎಂಟ್ರಿ ಆಗೋಯ್ತು, ಮನೆಗೆ ಎಂಟ್ರಿ ಕೊಡಲಿದ್ದಾನೆ ಕಿಟ್ಟಿ.